ಎಲ್ಲರಿಗೂ ನಮಸ್ಕಾರ. Maths IQ test for students, mental ability, ಅಕ್ಷರಕ್ಕೆ ಸಂಖ್ಯೆಯಿಂದ ಸಂಕೇತಿಸುವ ವಿಧಾನ. ನಾನು ನಿಮ್ಮ Deepak Nagesh Naik. ಒಂದನೇ ಪ್ರಶ್ನೆ, AID ಶಬ್ದವನ್ನು 1 9 4 ಎಂದು ಸಂಕೇತಿಸಿದರೆ BAG ಶಬ್ದವನ್ನು ಸಂಕೇತಿಸುವ ವಿಧಾನ. 4 ಬಹು ಆಯ್ಕೆ ಉತ್ತರಗಳಿದ್ದಾವೆ. ಅದರಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕು. ತಮಗೆ 5 ಸೆಕೆಂಡುಗಳ ಕಾಲಾವಕಾಶ ನೀಡಿದ್ದೇನೆ. ತಾವು ಹೇಳ್ತಿರುವಂಥ ಉತ್ತರ ಸರಿ ಇದೆ. 2 1 7 ಹೇಳುವಂಥ ಉತ್ತರ ಸರಿ ಇದೆ. ಯಾಕೆ ಅದು ಸರಿ ಹೇಳುವಂಥದ್ದನ್ನು ನೋಡೋಣ. ಇಂಗ್ಲೀಷ್ ವರ್ಣಮಾಲೆಯ ಅಕ್ಷರಗಳನ್ನು ಇಲ್ಲಿ ಬರೆದಿಟ್ಟಿದ್ದೇನೆ. ನಂತರ ಅದಕ್ಕೆ ಸಂಕೇತಗಳನ್ನು ಬರೆದಿದ್ದೇನೆ. ಎ ಅಂತಂದರೆ 1, ಬಿ ಅಂದರೆ 2, ಸಿ ಅಂದರೆ 3, ಈ ರೀತಿ ವಾಯ್ ಅಂದರೆ 25, ಜೆಡ್ ಅಂದರೆ 26 ಅಂತೇಳಿ ಬರೆದಿಟ್ಟಿದ್ದೇನೆ. ಈಗ ಇಲ್ಲೀಗ ನಾವು ಮೊದಲನೇದಾಗಿ ಎ ಇಂಗ್ಲೀಷ್ ವರ್ಣಮಾಲೆಯ ಮೊದಲನೇ ಅಕ್ಷರ, ಅದರಿಂದ 1, ಐ ಒಂಬತ್ತನೇ ಅಕ್ಷರ 9, ಡಿ ಹೇಳುವಂಥದ್ದು ನಾಲ್ಕನೇ ಅಕ್ಷರ, ಆದ್ದರಿಂದ AIDಯ ಸಂಕೇತ 1 9 4. ಈಗ ಬಿ ಅನ್ನು ನೋಡೋಣ. ಬಿ ಹೇಳುವಂಥದ್ದು ಎರಡನೇ ಅಕ್ಷರ, ಎ ಹೇಳುವಂಥದ್ದು ಒಂದನೇ ಅಕ್ಷರ, ಜಿ ಹೇಳುವಂಥದ್ದು ಎರಡನೇ ಅಕ್ಷರ. ಅದರಿಂದ BAGಯ ಸಂಕೇತ 2 1 7. ಹಾಗಾಗಿ ಇಲ್ಲಿ ಉತ್ತರ 2 1 7 ಹೇಳುವಂಥ ಉತ್ತರ ಸರಿ ಇದೆ. ಎರಡನೇ ಪ್ರಶ್ನೆಯನ್ನು ನೋಡೋಣ. YOU ಶಬ್ದವನ್ನು 2 12 6 ಎಂದು ಸಂಕೇತಿಸಿದರೆ AGE ಶಬ್ದವನ್ನು ಸಂಕೇತಿಸುವ ವಿಧಾನ ತಿಳಿಸಿ. 4 ಆಯ್ಕೆಗಳಿದ್ದಾವೆ. ಯಾವ ಉತ್ತರ ಸರಿ ಹೇಳುವಂಥದ್ದನ್ನು ನೋಡಿ. AGE ಶಬ್ದವನ್ನು ಸಂಕೇತಿಸುವ ವಿಧಾನ ಹೇಳಬೇಕು. ತಮ್ಮ ಉತ್ತರ ಸರಿ ಇದೆ. ಎರಡನೇ ಆಪ್ಷನ್ ಏನಿದೆ ಅದು ಸರಿ ಇದೆ. 26 20 22 ಇದು ಉತ್ತರ ಸರಿ ಇದೆ. ಯಾಕೆ ಹೇಳುವಂಥದ್ದನ್ನು ನೋಡೋಣ. ಇಂಗ್ಲೀಷ್ ವರ್ಣಮಾಲೆಯ A to Z ಅನ್ನು ಬರೆದಿದ್ದೇನೆ. ನಂತರ ಅದಕ್ಕೆ ಸಂಕೇತಾಕ್ಷರಗಳನ್ನು ರಿವರ್ಸ್ ಆಗಿ ಬರೆದಿದ್ದೇನೆ. ಎ ಅಂತಂದರೆ 26, ಬಿ ಅಂದರೆ 25, ಸಿ ಅಂದರೆ 24, ಹಾಗೆ ಎಕ್ಸ್ ಅಂದರೆ 3, ವಾಯ್ ಅಂದರೆ 1, ಜೆಡ್ ಅಂತಂದರೆ 1 ಹೇಳುವಂಥದ್ದನ್ನು ಬರೆದಿದ್ದೇನೆ. ಈ ರೀತಿ ರಿವರ್ಸ್ ಆಗಿ ಬರೆದಿರೋದ್ರಿಂದ ಇಲ್ಲೀಗ ವಾಯ್ ಹೇಳುವಂಥದ್ದು ಎರಡನೇ ಸಂಕೇತ, ಓ ಹೇಳುವಂಥದ್ದು 12ನೇ ಸಂಕೇತವನ್ನು ಹೊಂದಿದೆ, ಯು ಹೇಳುವಂಥದ್ದು 6ನೇ ಸಂಕೇತ. ಆದ್ದರಿಂದ YOU ಸಂಕೇತ 2 12 6 ಆಗಿರ್ತದೆ.
ಎ 26ನೇ ಸಂಕೇತವನ್ನು ಹೊಂದಿದೆ, ಜಿ 20ನೇ ಸಂಕೇತ, ಇ ಹೇಳುವಂಥದ್ದು 22ನೇ ಸಂಕೇತವನ್ನು ಹೊಂದಿದೆ. ಆದ್ದರಿಂದ ಎ ಜಿ ಇಯ ಸಂಕೇತಾಕ್ಷರ 26, 20, 22. ಹಾಗಾಗಿ ಎರಡನೇ ಉತ್ತರ ಇಲ್ಲಿ ಸರಿ ಇದೆ. ನಂತರ ಮೂರನೇ ಪ್ರಶ್ನೆಗೆ ಹೋಗೋಣ. BIG ಶಬ್ದವನ್ನು 2, 3, 7 ಎಂದು ಸಂಕೇತಿಸಿದರೆ PUT ಶಬ್ದವನ್ನು ಸಂಕೇತಿಸುವ ವಿಧಾನ ತಿಳಿಸಿ. 16 1 20, 16 4 20, 16 2 20, 16 5 20. ಹಾಗಾಗಿ ಇಲ್ಲಿ 4 ಉತ್ತರಗಳಿದ್ದಾವೆ. ಒಂದು ಉತ್ತರವನ್ನು ಆಯ್ಕೆ ಮಾಡಬೇಕು ತಾವು, ಯಾವ ಉತ್ತರ ಸರಿ ಇದೆ ಅಂಥೇಳಿ. ತಾವು ಆಯ್ಕೆ ಮಾಡಿದಂಥ ಉತ್ತರ ಸರಿ ಇದೆ, ನಾಲ್ಕನೇ ಉತ್ತರ ಸರಿ ಇದೆ, 16 5 20. ಯಾಕೆ ಹೇಳುವಂಥದ್ದನ್ನು ಇಲ್ಲಿ ನೋಡೋಣ. ಈಗ ಇಂಗ್ಲೀಷ್ ವರ್ಣಮಾಲೆ ಅಕ್ಷರಗಳನ್ನು ಬರೆದಿದ್ದೇನೆ. ಅದಕ್ಕೆ ನೇರವಾಗಿ 1ರಿಂದ 24, 26ರವರೆಗಿನ ಸಂಕೇತಾಕ್ಷರಗಳನ್ನು ಅದರ ಕೆಳಗಡೆ ಬರೆದಿಟ್ಟಿದ್ದೇನೆ. ಈಗ ಇಲ್ಲ ನಾನು ಮತ್ತೆ ಇಂಗ್ಲೀಷ್ ವರ್ಣಮಾಲೆಯ ಸ್ವರಾಕ್ಷರಗಳನ್ನು ಬರೆದಿದ್ದೇನೆ, A E I O U. ಅದಕ್ಕೆ ಸಂಕೇತಾಕ್ಷರಗಳು ಎ ಹೇಳುವಂಥದ್ದು ಒಂದನೇ ಸ್ವರಾಕ್ಷರ, ಇ ಹೇಳುವಂಥದ್ದು ಎರಡನೇ ಸ್ವರಾಕ್ಷರ, ಐ ಹೇಳುವಂಥದ್ದು ಮೂರನೇ ಸ್ವರಾಕ್ಷರ, ಓ ಹೇಳುವಂಥದ್ದು ನಾಲ್ಕನೇ ಸ್ವರಾಕ್ಷರ, I O U ಹೇಳುವಂಥದ್ದು ಐದನೇ ಸ್ವರಾಕ್ಷರ. ಅದರಿಂದ 1 2 3 4 5 ಅಂತ ಅದರ ಕೆಳಗಡೆ ಬರೆದಿಟ್ಟಿದ್ದೇನೆ. ಈಗ ನಾವು ಅದಕ್ಕೆ ಸಂಕೇತಗಳನ್ನು ಗುರುತಿಸ್ತಾ ಹೋಗೋಣ. ಬಿ ಎರಡನೇ ಅಕ್ಷರ, ವರ್ಣಮಾಲೆ ಎರಡನೇ ಅಕ್ಷರ. ಐ ಹೇಳುವಂಥದ್ದು ಸ್ವರಾಕ್ಷರದ ಮೂರನೇ ಅಕ್ಷರ, ಆದ್ದರಿಂದ ಐಗೆ 3 ಅಂತ ಬರೆದಿದ್ದೇನೆ. ಜಿ ಹೇಳುವಂಥದ್ದು ವರ್ಣಮಾಲೆಯ ಏಳನೇ ಅಕ್ಷರ, ಆದ್ದರಿಂದ BIGಯ ಸಂಕೇತ 2 3 7. ಹಾಗೆ ಪಿ 16ನೇ ಅಕ್ಷರ, ಯು ಸ್ವರಾಕ್ಷರದ ಐದನೇ ಅಕ್ಷರ, ಆದ್ದರಿಂದ ಯು ಅನ್ನು 5 ಅಂತ ಬರೆದಿದ್ದೇನೆ. ಟಿ ವರ್ಣಮಾಲೆಯ 20ನೇ ಅಕ್ಷರ. PUTಯ ಸಂಕೇತಗಳು 16 5 20 ಆಗ್ತದೆ. ನಾಲ್ಕನೇ ಆಪ್ಷನ್ನು ಸರಿ ಇದೆ. ಐದನೇ ಪ್ರಶ್ನೆ ನೋಡೋಣ. ಬ್ಯಾಗ್ ಶಬ್ದವನ್ನು 2 1 7 ಎಂದು ಸಂಕೇತಿಸಿದರೆ AID ಶಬ್ದವನ್ನು ಸಂಕೇತಿಸುವ ವಿಧಾನ. 2 ಒಂದನೇ ಆಪ್ಷನ್ ನೋಡಿ, ಎರಡನೇ ಆಪ್ಷನ್ ನೋಡಿ, ಮೂರನೇ ಆಪ್ಷನ್, ನಾಲ್ಕನೇ ಆಪ್ಷನ್. ಇದರಲ್ಲಿ ಯಾವುದು ಉತ್ತರ ಅಂತ ಆಯ್ಕೆ ಮಾಡಬೇಕು ತಾವು. ತಮ್ಮ ಉತ್ತರ ಸರಿ ಇದೆ. ಇಲ್ಲಿ ಮೂರನೇ ಆಪ್ಷನ್ ಸರಿ ಇದೆ, 1 3 4 ಹೇಳುವಂಥದ್ದು. ಹಾಗಾಗಿ ಯಾಕೆ ಈಗಾಗಲೇ ಈ ಹಿಂದಿನ ಪ್ರಶ್ನೆಯಲ್ಲಿ ಇದಕ್ಕೆ ಉತ್ತರವನ್ನು ನಾವು ನೋಡಿದ್ದೇವೆ, ಇನ್ನೊಂದು ಸಾರಿ ನೋಡೋಣ. ಸ್ವರಾಕ್ಷರಗಳನ್ನು ಬರೆದಿದ್ದೇನೆ, ಅದಕ್ಕೆ ಸಂಕೇತಾಕ್ಷರಗಳನ್ನು ಬರೆದಿದ್ದೇನೆ. ಈಗ ಬಿ ಹೇಳುವಂಥದ್ದು ವರ್ಣಮಾಲೆ ಎರಡನೇ ಅಕ್ಷರ, ಎ ಹೇಳುವಂಥದ್ದು ಸ್ವರಾಕ್ಷರದ ಮೊದಲನೇ ಅಕ್ಷರ, ನಂತರ ಜಿ ಹೇಳುವಂಥದ್ದು ವರ್ಣಮಾಲೆಯ ಏಳನೇ ಅಕ್ಷರ. ಅದರಿಂದ ಬ್ಯಾಗ್ ಇದರ ಸಂಕೇತಾಕ್ಷರಗಳು 2 1 7. ನಂತರ ಎ ವರ್ಣಮಾಲೆಯ ಒಂದನೇ ಅಕ್ಷರ, ಐ ಸ್ವರಾಕ್ಷರದ ಮೂರನೇ ಅಕ್ಷರ, ಡಿ ವರ್ಣಮಾಲೆಯ ನಾಲ್ಕನೇ ಅಕ್ಷರ. ಆದ್ದರಿಂದ AIDಯ ಸಂಕೇತ 1 3 4 ಸರಿಯಾಗಿದೆ. ಐದನೇ ಪ್ರಶ್ನೆ, COME ಶಬ್ದವನ್ನು 3 15 13 5 ಎಂದು ಸಂಕೇತಿಸಿದರೆ BOOK ಶಬ್ದವನ್ನು ಸಂಕೇತಿಸುವ ವಿಧಾನ. ಒಂದನೇ ಆಪ್ಷನ್ನು, ಎರಡನೇ ಆಪ್ಷನ್ನು, ಮೂರನೇದು, 4. ಈ ರೀತಿ 4 ಆಪ್ಷನ್ಗಳನ್ನು ನೀಡಿದ್ದೇನೆ. ಇದರಲ್ಲಿ ಸರಿಯಾದದ್ದು ಯಾವುದು ಅಂತ ಹುಡುಕಬೇಕು. BOOK ಶಬ್ದವನ್ನು ಸಂಕೇತಿಸುವ ವಿಧಾನ ಯಾವುದು ಅಂತ ಹುಡುಕಬೇಕು. ಇಲ್ಲಿಗ ತಮ್ಮ ಆಯ್ಕೆ ಸರಿ ಇದೆ. ಮೂರನೇ ಆಯ್ಕೆ 2 15 15 11 ಉತ್ತರ ಸರಿ ಇದೆ. ಈ ಒಂದು ಪ್ರಶ್ನೆ ನಾವು ಮೊದಲನೇ ಏನು ಪ್ರಶ್ನೆ ಬಂದಿತ್ತಲ್ಲ, ಸುಲಭದ ಪ್ರಶ್ನೆ, ಅದೇ ರೀತಿಯೇ ಇದೆ. ಅದೇ ರೀತಿ ಪ್ರಶ್ನೆ ಇದು. ಇಲ್ಲಿ ವರ್ಣಮಾಲೆ ಅಕ್ಷರಗಳನ್ನು ಬರೀತಿದ್ದೇನೆ, ಅದಕ್ಕೆ ಕೆಳಗಡೆ ಸಂಕೇತ ಅಕ್ಷರಗಳನ್ನು ಬರೆದಿದ್ದೇನೆ 1ರಿಂದ 26 ಹೇಳಿ. ನಂತರ ಸಿ ಹೇಳುವಂಥದ್ದು ಮೂರನೇ ಅಕ್ಷರ, ಓ ಹೇಳುವಂಥದ್ದು 15ನೇ ಅಕ್ಷರ, ಎಂ ಹೇಳುವಂಥದ್ದು 13ನೇ ಅಕ್ಷರ, ಇ ಹೇಳುವಂಥದ್ದು 5ನೇ ಅಕ್ಷರ, ಬಿ ಹೇಳುವಂಥದ್ದು ಎರಡನೇ ಅಕ್ಷರ, ಓ ಹೇಳುವಂಥದ್ದು 15ನೇ ಅಕ್ಷರ, ಮತ್ತು ಪುನಃ ಓ ಹೇಳುವಂಥದ್ದು 15ನೇ ಅಕ್ಷರ, ಕೆ ಹೇಳುವಂಥದ್ದು 11ನೇ ಅಕ್ಷರ. ಆದ್ದರಿಂದ BOOK ಇದರ ಸಂಕೇತ 2 15 15 11. ಇಲ್ಲಿಗೆ ಈ ಒಂದು ವಿಡಿಯೋ ಮುಗೀತದೆ. ಇಂಥದ್ದೇ ಸಂಕೇತಾಕ್ಷರಗಳಿಗೆ ಸಂಬಂಧಿಸಿದಂಥ ಎರಡನೇ ವಿಡಿಯೋವನ್ನು ತಾವು ವೀಕ್ಷಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ತಾವು ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you for watching.